Breaking news, breaking news. ದೆಹಲಿಯಲ್ಲಿ ಹೈ ಅಲರ್ಟ್ ಘೋಷಿಸಲಾಗಿದೆ. ಭಾರತದಲ್ಲಿ ಮತ್ತೆ ಕೊರೋನಾ ಸ್ಫೋಟವಾಗುತ್ತಿದೆ. ಆ ಹೊಸ ರೂಪಾಂತರಿಗಳು ಯಾವುವು, ಅದರಲ್ಲಿ ಭಯಾನಕ ರೂಪಾಂತರಿ ಯಾವುದು ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಇನ್ನು ಕೊರೋನಾ ದಕ್ಷಿಣ ರಾಜ್ಯಗಳಲ್ಲೇ ಅತಿ ಹೆಚ್ಚಾಗಿ ಹರಡುತ್ತಿರೋದು ಯಾಕೆ? ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಪ್ರತಿದಿನವೂ ಹಲವಾರು ಕೇಸ್ಗಳು ಪತ್ತೆಯಾಗುತ್ತಿವೆ. ಇನ್ನು ವ್ಯಾಕ್ಸಿನ್ ಪಡೆದವರಿಗೂ ಕೊರೋನಾ ಸೋಂಕು ತಗುಲುತ್ತಿದೆಯಾ? ಎಲ್ಲಾ ವಿವರವನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವು ಕೂಡ ಕೋವಿಶೀಲ್ಡ್ ಅಥವಾ ಕೋವ್ಯಾಕ್ಸಿನ್ ಪಡೆದಿದ್ದರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಮತ್ತು ಎಷ್ಟು ಡೋಸ್ಗಳನ್ನು ಪಡೆದಿದ್ದೀರಾ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಎರಡು ಸಾವಿರದ ಇಪ್ಪತ್ತರಲ್ಲಿ ಒಕ್ಕರಿಸಿದ ಕೊರೋನಾ ಈಗ ದೇಶಾದ್ಯಂತ ಭಯಂಕರವಾಗಿ ಸ್ಫೋಟಗೊಳ್ಳುತ್ತಿದೆ. ಇವತ್ತು ಒಂದೇ ದಿನ ಭಾರತದಲ್ಲಿ ಏಳ್ನೂರ ಐವತ್ತೆರಡು ಪ್ರಕರಣಗಳು ದಾಖಲಾಗಿವೆ ಮತ್ತು ಏಳು ಸಾವುಗಳಾಗಿವೆ. ಅದರಲ್ಲಿ ಕರ್ನಾಟಕದಲ್ಲೂ ಒಂದು ಸಾವಾಗಿದೆ. ಈಗ ಬಂದಿರುವ ಹೊಸ ರೂಪಾಂತರಿ ಯಾವುದೆಂದರೆ N B one point eight point one ಮತ್ತು ಎಲ್ ಎಫ್ ಸೆವೆನ್. ಈ ಎರಡು ತಳಿಯ ವೈರಸ್ಗಳು ಭಾರತದಲ್ಲಿ ಪತ್ತೆಯಾಗಿವೆ. ಈ ಹೊಸ ತಳಿಗಳು ಈ ಹಿಂದೆ ಬಂದಿದ್ದ ಕೋವಿಡ್ ನೈನ್ಟೀನ್ನ ಸಬ್ ವೇರಿಯಂಟ್ಗಳು. ಇನ್ನು ಭಾರತದ ರಾಜಧಾನಿ ದೆಹಲಿಯಲ್ಲಂತೂ ಕೊರೋನಾದ ಕೇಸ್ಗಳು ಸಿಕ್ಕಾಪಟ್ಟೆ ಜಾಸ್ತಿಯಾಗಿವೆ. ಇನ್ನು ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಕೇಸ್ಗಳು ದಾಖಲಾಗುತ್ತಿರೋದು ಕೇರಳದಲ್ಲಿ. ಇನ್ನು ಹೆಲ್ತ್ ಮಿನಿಸ್ಟ್ರಿ ಹೇಳ್ತಿರೋ ಪ್ರಕಾರ ಈ ಎರಡು ರೂಪಾಂತರಿಗಳು ಬಂದಿರೋದು ಸಿಂಗಾಪುರದಿಂದ. ಇನ್ನು ಕೇರಳದಲ್ಲಿ ವಿದೇಶಕ್ಕೆ ಹೋಗುವವರು ಮತ್ತು ಬರುವವರ ಸಂಖ್ಯೆ ಜಾಸ್ತಿ. ಅಲ್ಲಿಂದಾನೇ ಈ ರೂಪಾಂತರಿಗಳು ಬಂದಿರಬಹುದೆಂದು ಹೇಳಲಾಗುತ್ತಿದೆ. ಇನ್ನು ಪ್ರತಿಯೊಬ್ಬರಿಗೂ ಬರುತ್ತಿರೋ ಯೋಚನೆ ಏನೆಂದ್ರೆ, ಈಗಾಗಲೇ ನಾವು ಕೋವಿಶೀಲ್ಡ್ ಅಥವಾ ಕೋವ್ಯಾಕ್ಸಿನ್ ಅನ್ನ ಪಡೆದಿದ್ದೇವೆ, ನಮಗೂ ಕೂಡ ಮತ್ತೆ ಕೊರೋನಾ ವೈರಸ್ ಬರಬಹುದಾ ಎಂಬ ಯೋಚನೆ ಅಥವಾ ಪ್ರಶ್ನೆ ನಿಮ್ಮನ್ನು ಕಾಡುತ್ತಿರಬಹುದು. ಇದಕ್ಕೆ ಹೆಲ್ತ್ ಮಿನಿಸ್ಟ್ರಿ ಕೊಟ್ಟಿರೋ ಉತ್ತರವೇನೆಂದ್ರೆ, ಕನಿಷ್ಠ ಎರಡು ಡೋಸ್ ಪಡೆದಿರೋರು ಭಯ ಪಡುವ ಅಗತ್ಯವಿಲ್ಲ. ಈ ಹೊಸ ಕೋವಿಡ್ ರೂಪಾಂತರಿಯು ಸಾಮಾನ್ಯ ಗುಣಲಕ್ಷಣಗಳನ್ನು ಹೊಂದಿದೆ. ಅದಕ್ಕೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೊರೋನಾ ಸ್ಫೋಟವಾದಂತೆ ಈ ಬಾರಿ ಕೊರೋನಾ ಸ್ಫೋಟವಾಗುವುದಿಲ್ಲವೆಂದು ಆರೋಗ್ಯ ಇಲಾಖೆಯು ತಿಳಿಸಿದೆ. ಇನ್ನು ಮಾಹಿತಿಯ ಪ್ರಕಾರ ಎರಡು ಸಾವಿರದ ಇಪ್ಪತ್ತೆರಡರ ವೇಳೆಗೆ ಭಾರತದಲ್ಲಿ ನೂರು ಕೋಟಿಗೂ ಅಧಿಕ ಜನರು ಕೊರೋನಾ ಲಸಿಕೆ ಪಡೆದಿದ್ದರು. ಕೇವಲ ಹನ್ನೆರಡು ವರ್ಷಕ್ಕಿಂತ ಚಿಕ್ಕ ಮಕ್ಕಳಿಗೆ ಮಾತ್ರ ಈ ಲಸಿಕೆ ನೀಡಿರಲಿಲ್ಲ. ಅದನ್ನು ಬಿಟ್ಟು ಬಹುತೇಕ ಪ್ರತಿಯೊಬ್ಬರಿಗೂ ಕೇಂದ್ರ ಸರ್ಕಾರವೇ ಫ್ರೀಯಾಗಿ ಲಸಿಕೆಯನ್ನ ನೀಡಿತ್ತು.
ಇನ್ನು ಈಗ ಬರುತ್ತಿರುವ ಮಾಹಿತಿಯ ಪ್ರಕಾರ ಈ ಬಾರಿ ಕೊರೋನಾಗೆ ಬಲಿಯಾದವರು ವೃದ್ಧರು, ವಯಸ್ಸಾದವರು ಮತ್ತು ತೀವ್ರ ಅನಾರೋಗ್ಯದಿಂದ ಬಳಲುತ್ತಿರೋರು ಮಾತ್ರ ಸಾವನ್ನಪ್ಪಿದ್ದಾರೆ. ಇನ್ನು ಮಿಕ್ಕವರೆಲ್ಲ ಆಸ್ಪತ್ರೆಯಲ್ಲಿ ಚೇತರಿಸಿಕೊಂಡು ಮನೆಗೆ ಹಿಂದಿರುಗಿದ್ದಾರೆ. ಇನ್ನು ಮೋದಿ ಸರ್ಕಾರವು ಈ ಬಾರಿ ಸ್ಪಷ್ಟಪಡಿಸಿದೆ, ಅದೇನೆಂದ್ರೆ ದೇಶದಲ್ಲಿ ಮತ್ತೆ ಯಾವುದೇ ಲಾಕ್ಡೌನ್ ಇರುವುದಿಲ್ಲ. ಲಾಕ್ಡೌನ್ ಮಾಡುವ ತೀರ್ಮಾನವನ್ನು ಆಯಾಯ ರಾಜ್ಯಗಳ ನಿರ್ಧಾರಕ್ಕೆ ಬಿಟ್ಟಿದ್ದು ಎಂದು ತಿಳಿಸಲಾಗಿದೆ. ಇನ್ನು ಕರ್ನಾಟಕದ ವಿಷಯಕ್ಕೆ ಬರೋದಾದ್ರೆ ಬೆಂಗಳೂರಿನಲ್ಲಿ ಕೊರೋನಾದ ಕೇಸ್ಗಳು ಅತಿ ಹೆಚ್ಚಾಗಿ ಕಂಡುಬರ್ತಿದೆ. ನಿನ್ನೆಯಷ್ಟೇ ಇಪ್ಪತ್ತೊಂದು ವರ್ಷದ ಹುಡುಗ ಕೊರೋನಾಗೆ ಬೆಂಗಳೂರಿನಲ್ಲಿ ಮೃತಪಟ್ಟಿದ್ದಾನೆ. ಇನ್ನು ಹೊಸ ಸುದ್ದಿ ಏನೆಂದ್ರೆ ಒಂದು ವರ್ಷದೊಳಗಿನ ಮಗುಗೂ ಕೂಡ ಸೋಂಕು ದೃಢಪಟ್ಟಿದೆ. ಇದರಿಂದ ಹೆರಿಗೆ ಆಸ್ಪತ್ರೆಗಳಲ್ಲಿ ಮತ್ತು ಸ್ಕೂಲ್ಗಳಲ್ಲಿ ಹೊಸ ರೂಲ್ಸ್ ಅನ್ನು ಕೆಲವೇ ದಿನಗಳಲ್ಲಿ ಜಾರಿ ಮಾಡಲಾಗುವುದು ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ರವರು ತಿಳಿಸಿದ್ದಾರೆ. ವಿಶೇಷವೇನೆಂದ್ರೆ ಬೆಳಗಾವಿ ಮತ್ತು ಬೀದರ್ನಲ್ಲಿ ಕೊರೋನಾ ಚಿಕಿತ್ಸೆಗಾಗಿ ಪ್ರತ್ಯೇಕ ವಾರ್ಡ್ಗಳನ್ನು ನಿರ್ಮಿಸಲಾಗಿದೆ. ಒಟ್ನಲ್ಲಿ ಕೊರೋನಾ ಮತ್ತೆ ಬಂದರೆ ದೇಶದ ಬೆಳವಣಿಗೆಗೆ, ಆರ್ಥಿಕತೆಗೆ, ದೈನಂದಿನ ಚಟುವಟಿಕೆಗಳಿಗೆ ಪ್ರತಿಯೊಂದಕ್ಕೂ ಕೂಡ ತೊಂದರೆ ಆಗುತ್ತದೆ ಅಲ್ವಾ ಸ್ನೇಹಿತರೆ? ಆದಷ್ಟು ಬೇಗ ಈ ಕೊರೋನಾ ಕಡಿಮೆಯಾಗಲಿ. ನಿಮಗೂ ಕೊರೋನಾದ ಲಕ್ಷಣಗಳು ಕಾಣಿಸಿದ್ರೆ ಕೂಡಲೇ ಆಸ್ಪತ್ರೆಗೆ ಹೋಗಿ ತೋರಿಸಿಕೊಳ್ಳಿ, ನಿರ್ಲಕ್ಷ್ಯ ಮಾಡಬೇಡಿ ಎಂದು ಹೇಳುತ್ತಾ ನೀವು ಕೋವ್ಯಾಕ್ಸಿನ್ ಅಥವಾ ಕೋವಿಶೀಲ್ಡ್ ಯಾವ ಲಸಿಕೆ ಪಡೆದಿದ್ದೀರಿ ಅಂತ ತಪ್ಪದೇ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.